ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಪಹಲ್ಗಾಮಲ್ಲಿ ನಡೆದ ಹಿಂದೂಗಳ ನರಮೇಧ ಎಲ್ಲರಿಗೂ ಗೊತ್ತು. ಆದರೂ congress ನ ನಾಯಕರು ಮಾತ್ರ ಭಯೋತ್ಪಾದಕರಿಗೆ ಯಾವುದೇ ಧರ್ಮ ಇಲ್ಲ, ಅವರು ಧರ್ಮವನ್ನು ನೋಡಿ ಹತ್ಯೆಯನ್ನು ಮಾಡಿಲ್ಲ ಅಂತ ಅದೇ ಮಲ್ಲಿಕ್ ಖರ್ಗೆ ಅವರ ಪುತ್ರ ಮರಿ ಖರ್ಗೆ ಹೇಳ್ತಾ ಇದ್ದಾರೆ. ಇನ್ನು ಅವರದ್ದೇ ಪಕ್ಷದ ಅದ್ಯಾರೋ ಮೈಸೂರಿನ lakshaman ಅನ್ನೋ ಮನುಷ್ಯ ಸರ್ಜಿಕಲ್ ಸ್ಟ್ರೈಕ್ ಆಗಿರೋದೇ ಸುಳ್ಳು, ಅಲ್ಲಿ ಎರಡು ಬಂದೂಕನ್ನು ತಗೊಂಡು ನಾಲ್ಕು ಗುಂಡನ್ನು bjp ಅವರೇ ಹೊಡ್ಕೊಂಡು ಅಲ್ಲಿ ಉಗ್ರರು ಅಟ್ಯಾಕ್ ಮಾಡಿದ್ರು ಅಂತ ಹೇಳಿದ್ರು ಅಂತ ಈಗ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ congress ನವರು ಎಲ್ಲೆಲ್ಲಿ ಏನೆಲ್ಲ ಉಗ್ರ ಕೃತ್ಯಗಳು ನಡೆಯುತ್ತೋ ಅಲ್ಲಿಗೆಲ್ಲ ಮೊದಲೇ ತಂಡಗಳನ್ನು ಮಾಡಿಕೊಂಡು ಹೋಗಿ ಎಲ್ಲವನ್ನ ವಿಡಿಯೋ ಮಾಡಿಕೊಂಡು ರಿಸರ್ಚ್ ಮಾಡಿಕೊಂಡು ಬರ್ತಾರೆ ಅಂತ ಅನ್ನಿಸ್ತಾ ಇದೆ. ಹಾಗಾದರೆ ಈ congress ಹೇಳ್ತಾ ಇರೋ ಕತೆಗಳೇನು? congress ಏನನ್ನ ಬಿಂಬಿಸೋಕೆ ಹೊರಟಿದೆ? ಗುಪ್ತಚರ ಇಲಾಖೆಯ ವ್ಯಕ್ತಿಗಳು ಯಾವ ರೀತಿಯಾಗಿ ಕೆಲಸವನ್ನ ಮಾಡ್ತಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಇದನ್ನ ನೋಡಿದ ಮೇಲೆ ಈ congress ಇನ ಇವರಿಗೆ ಓಟ್ ಹಾಕಿರೋರು ನಿಮಗೆ ಅದೇ ಮನೇಲಿ ಮೆಟ್ಟಿದ್ರೆ ತಗೊಂಡು ಹೊಡ್ಕೋಬೇಕು ಅನ್ಸರ್ ಹೊಡ್ಕೊಳ್ಳಿ, ನಾನೇನು ಮಾಡೋಕ್ಕಾಗಲ್ಲ. ಪಾಪ ತುಂಬ ಜನ ಪಶ್ಚಾತ್ತಾಪ ಪಟ್ಕೊಂಡು ಕಮೆಂಟ್ಸ್ ಹಾಕ್ತಾ ಇರ್ತಾರೆ, ನಾನು ತಪ್ಪು ಮಾಡಿಬಿಟ್ಟೆ ಸಾರ್ congress ಇಗೆ ಮತವನ್ನು ಹಾಕಿ ಅಂತ. ನಿಮಗೆ ಏನೇನು ಅನ್ಸುತ್ತೋ ನನಗೆ ಗೊತ್ತಿಲ್ಲಪ್ಪ. ಗೆಳೆಯರೆ, ಪಹಲ್ಗಾಮಲ್ಲಿ ದಾಳಿಯಾಗಿ ಅಲ್ಲಿ ನಮ್ಮ ಹಿಂದೂ ಪ್ರವಾಸಿಗರ ಹತ್ಯೆ ಕೂಡ ಆಯಿತು. ಅದರ ನೆನಪಲ್ಲೇ ಪ್ರತೀಕಾರಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. ಪ್ರಧಾನಿ Narendra Modi ಅವರ ಮೇಲೆ ತುಂಬಾ ಒತ್ತಡ ಇದೆ. ಆದರೆ ಇಂತಹ ಉಗ್ರ ದಾಳಿಗಳು ಆದಾಗ ಗೊಂದಲಕ್ಕೆ ಬೀಳೋದು, ಕಳವಳಗೊಳ್ಳೋದು ದೇಶದ ಅತೀ ಹಳೆಯ, ಈಗ ದೇಶದಲ್ಲೆಲ್ಲ ಮುಚ್ಕೊಂಡು ಹೋಗ್ತಾ ಇರೋ congress ಅನ್ನೋ ಪಕ್ಷ. ಯಾಕಂದ್ರೆ ಅವರು ಆಡಳಿತ ನಡೆಸಿದಾಗ ನಡೆದಿರೋ ಉಗ್ರ ದಾಳಿಗಳಿಗೆ ಸರಿಯಾದ ಉತ್ತರ ಹೋಗ್ಲಿ, ಬರೀ ನಾರ್ಮಲ್ ಉತ್ತರವನ್ನೇ ಕೊಡೋಕೆ ಆಗಿಲ್ಲ. ಅದೇ ಮೋದಿ ಪ್ರಧಾನಿ ಆದಾಗ ನಡೆದಿರೋ ಭಯೋತ್ಪಾದಕ ದಾಳಿಗಳಿಗೆ ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ಗಳನ್ನು ಮಾಡಿಸಿ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಯಾರ್ಯಾರನ್ನ ಹೇಗೆ ಮಟ್ಟ ಹಾಕಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಬಹಳಷ್ಟು ಜನರು ಈ congress ಪಕ್ಷ ಅಂದರೆ ದೇಶಕ್ಕೆ ಮಾರಕ, ದೇಶದ ಭದ್ರತೆಗೆ ಸಮಗ್ರತೆಗೆ ಕೊಡುಗೆ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆದರೆ ಪಹಲ್ಗಾಮ್ ಉಗ್ರ ದಾಳಿ ಆದಮೇಲೆ congress ಒಂದು ನಿರ್ಧಾರವನ್ನು ಮಾಡಿಬಿಟ್ಟಿದೆ. ಅದೇನಪ್ಪ ಅಂದರೆ ಇಡೀ ದೇಶವೇ ಅದನ್ನು ಕೇಳಿದರೆ ಬೆಚ್ಚಿ ಬೀಳೋ ಥರ ಇದೆ, ಒಂಥರ ಶಾಕಿಂಗ್ ಸುದ್ದಿ. ಅದೇನಂದರೆ ಹೇಳಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡ್ತಾ ಇರೋ ನೀವೆಲ್ಲ ಶಾಕಾಗಿ ಬೆಚ್ಚಿ ಬಿದ್ದರೆ ಏನು ಮಾಡೋದು? ಇರಲಿ, ಆದರೂ ಹೇಳಿಬಿಡ್ತೀನಿ. ಭಾರತೀಯರಿಗೆ ಅಲ್ಲಿನ ಸತ್ಯಾಸತ್ಯತೆಯ ಬಗ್ಗೆ ಗೊತ್ತಾಗಬೇಕು. ಮೀಡಿಯಾದಲ್ಲಿ ಬರ್ತಾ ಇರೋದೇ ಸತ್ಯ ಅಂತ ಬಹಳಷ್ಟು ಜನರು ಅಂದ್ಕೊಂಡಿದ್ದೀರಂತೆ. ಅದಕ್ಕೆ ಅಲ್ಲಿನ ಸತ್ಯವನ್ನು ತಿಳಿಸ್ಬೇಕು ಅಂತ congress ಅವರದ್ದೇ ಪಕ್ಷದಿಂದ ಒಂದು ಸಿಗರೇಟ್ ಟೀಮನ್ನು ಸಾರಿ ಸಾರಿ ಸೀಕ್ರೆಟ್ ಟೀಮನ್ನು ಪಹಲ್ಗಾಮ್ ನರಮೇಧ ಆಗಿತ್ತಲ್ಲ ಅವತ್ತೇ ಅಲ್ಲಿಗೆ ಕಳಿಸ್ಬಿಟ್ಟಿದೆ. ಇದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಬಿಡಿ. ಆ ತಂಡದ ನಾಯಕರು ಯಾರು ಅಂದರೆ ಕಲಬುರಗಿಯ ಹಿರಿಖರ್ಗೆಯ ಮಗ ಮರಿ ಖರ್ಗೆ. ಅದೇ ರೀ ನಮ್ಮ ರಾಜ್ಯದ ಅದೆಂಥದ್ದೋ ಮಂತ್ರಿ ಆಗಿರೋ priyank kharge. ಅವರು ಅಲ್ಲಿಗೆ ಹೋದ್ಮೇಲೆ ಸುಮ್ಮನೆ ಬರ್ತಾರ? ಚಾನ್ಸೇ ಇಲ್ಲ. ಒಂದು ವರದಿಯನ್ನು ತಗೊಂಡು ಬಂದಿದ್ದಾರೆ. ಅದೇನಂದರೆ ಅಲ್ಲಿ ಮುಸಲ್ಮಾನರೇ ದಾಳಿ ಮಾಡಿದ್ರು ಅನ್ನೋದರ ಬಗ್ಗೆ ಅನುಮಾನ ಅವರಿಗೆ ಇದೆಯಂತೆ. ಅಲ್ಲಿ ಯಾವುದೇ ಮುಸಲ್ಮಾನ ಉಗ್ರರು ಹಿಂದೂಗಳ ಅಂತ ಕೇಳಲೇ ಇಲ್ವಂತೆ. ಅವರ ಐಡೆಂಟಿಟಿಯನ್ನು ಹುಡುಕ್ಲೂ ಇಲ್ವಂತೆ, ಅವರ ಪ್ಯಾಂಟನ್ನು ಬಿಚ್ಚಿಸಿಲ್ವಂತೆ, ಹಿಂದೂ ಮುಸ್ಲಿಂ ಅನ್ನೋದನ್ನು ನೋಡಲೇ ಇಲ್ವಂತೆ, ಗುಂಡಿನ ದಾಳಿಯನ್ನು ಮಾಡಿದ್ರಂತೆ. ಆದರೂ ಸತ್ತವರೆಲ್ಲ ಹಿಂದೂಗಳೇ ಅನ್ನೋದನ್ನು ಅವರು ಹೇಳ್ತಾ ಇದ್ದಾರೆ. ಇಂಥ ಶಾಕಿಂಗ್ ವರದಿಯನ್ನು ಮರಿ ಖರ್ಗೆ ತಗೊಂಡು ಬಂದಿದ್ದಾರೆ. ಅದನ್ನು ಅವರು ಬಚ್ಚಲು ಬಾಯಲ್ಲಿ ಅವರೇ ಹೇಳ್ತಾ ಇದ್ದಾರೆ. ಈ priyank kharge ಹೇಳ್ತಾ ಇರೋದ್ರ ಪ್ರಕಾರ ಅಲ್ಲಿ ಸೇನೆ, ಎನ್ ಐ ಎ ಎಲ್ಲವನ್ನ ಸ್ಟಡಿ ಮಾಡಿ ಉಗ್ರರ ಬೇಟೆ ಶುರುವಾಗಿದೆ. ಈಗಾಗಲೇ ಉಗ್ರರ ಮನೆಗಳನ್ನು ನಮ್ಮ ಸೇನೆ ಬ್ಲಾಸ್ಟ್ ಮಾಡಿ ನೆಲಸಮ ಮಾಡಿದೆ. pakistan ದ ಪ್ರಜೆಗಳನ್ನು ಭಾರತದಿಂದ ತೊಲಗಿ ಅಂತ ಹೊರಗೆ ಕಳಿಸ್ತಾ ಇದೆ. ಇಂಥ ಟೈಮಲ್ಲಿ priyank kharge ಈ ಮಾತನ್ನು ಹೇಳಿದ್ದಾರೆ. ಅಲ್ಲಿ ಭಯೋತ್ಪಾದಕರು ಹಿಂದೂ ಮುಸ್ಲಿಮರು ಅಂತ ನೋಡಿಲ್ಲ, ಆದರೆ ಸತ್ತವರೆಲ್ಲ ಹಿಂದೂಗಳೇ ಅನ್ನೋ ಥರ ಹೇಳ್ತಾ ಇದ್ದಾರೆ. ಜೊತೆಗೆ ಇದನ್ನೇ bjp ರಾಜಕೀಯವಾಗಿ ಬಳಸಿಕೊಳ್ತಾ ಇದೆ ಅಂತಿದ್ದಾರೆ. ಗೆಳೆಯರೆ, ಈ congress ಗೆ ಬರೋ ಕಮಂಗಿಗಳು, ಸ್ಪೋಕ್ ಪರ್ಸನ್ಗಳು ಆ ಥರ ಇದ್ದಾರೆ ಅಂತಾನೆ congress ಗೆ ಬರ್ತಾರಾ, ಇಲ್ಲ ಅಂದರೆ congress ಸೇರಿದ ಮೇಲೆ ಹೀಗಾಗ್ತಾರಾ ಅಂತ ನನಗೆ ಗೊತ್ತಿಲ್ಲ. ಇದಕ್ಕೆ ನಿಮ್ಗೆ ಏನಾದರೂ ಗೊತ್ತಿದ್ರೆ ಉತ್ತರವನ್ನು ಕಮೆಂಟ್ಸಲ್ಲಿ ತಿಳಿಸಿ. ಯಾಕಂದರೆ ಪಹಲ್ಗಾಮಲ್ಲಿ ಗಂಡನನ್ನು ಕಳೆದುಕೊಂಡ ಹೆಂಡತಿ, ಅಪ್ಪನನ್ನು ಕಳೆದುಕೊಂಡ ಮಗ, ಮದುವೆಯಾಗಿ ಐದೇ ದಿನಕ್ಕೆ ವಿಧವೆಯಾದ ಹೆಣ್ಣು, ಅವರೇ ಹೇಳ್ತಾ ಇದ್ದಾರೆ, ನೀನು ಹಿಂದೂನಾ ಇಲ್ಲ ಮುಸ್ಲಿಮಾ ಅಂತ ಕೇಳಿ ತಲೆಗೆ ಗುಂಡನ್ನು ಹೊಡೆದ್ರು. ಅವರ ಮನೆಯಲ್ಲಿ ಸೂತಕ, ಜೊತೆಯಲ್ಲಿದ್ದವರನ್ನ ಕಳೆದುಕೊಂಡ ನೋವು, ಇದೆಲ್ಲ ಇದ್ದಾಗ ಅವರು ಸುಳ್ಳನ್ನು ಹೇಳೋಕೆ ಆಗತ್ತಾ? ಮಾಧ್ಯಮದಲ್ಲಿ ಬರೋ ದೃಶ್ಯಗಳನ್ನು ನೋಡಿದರೆ ಮಾರಣ ಹೋಮ ಆದ ಪಹಲ್ಗಾಮ್ನಲ್ಲಿ ಸುಮಾರು ಹದಿನೇಳು ಜನರ ಪ್ಯಾಂಟ್ಗಳನ್ನು ಬಿಚ್ಚಿದ್ದಾರೆ. ಉಗ್ರರು ಧರ್ಮವನ್ನು ನೋಡದೆ ಸಾಯಿಸೋದಾಗಿದ್ರೆ ಪ್ಯಾಂಟನ್ನು ಯಾಕೆ ಬಿಚ್ಚಿದ್ರು? ಇದನ್ನು ಕಾಮನ್ ಸೆನ್ಸ್ ಇಟ್ಕೊಂಡು ಯೋಚನೆಯನ್ನು ಮಾಡಬೇಕು. ಆದರೆ ನಾನ್ ಸೆನ್ಸ್ಗಳಿಗೆ ಬೇರೆ ಸೆನ್ಸ್ ಅನ್ನೋದು ಎಲ್ಲಿಂದ ಬರುತ್ತೆ? ದೊಡ್ಡವರು ಹೇಳ್ತಾ ಇರ್ತಾರೆ, ಒಂದು ಜ್ಞಾನ ಅನ್ನೋದು ಇರಬೇಕು, ಇಲ್ಲ ಸಾಮಾನ್ಯ ಜ್ಞಾನ ಇರಬೇಕು. ಇವೆರಡೂ ಇಲ್ಲದೆ ಸಾಮಾನ್ಯ ಜ್ಞಾನ ಇಲ್ಲದ, ಸಾಮಾನ್ಯ ಇಲ್ಲದವರು congress ಗೆ ಹೋಗ್ತಾರೆ ಅಂತ ಅದನ್ನ ಪದೇ ಪದೇ ಸಾಬೀತನ್ನ ಮಾಡ್ತಾ ಇರೋದು priyank kharge, ಹನ್ನೆರಡನೇ ಕ್ಲಾಸ್ ಫೇಲ್ ಆಗಿರೋರು. ಇಲ್ಲಿ ಉಗ್ರರನ್ನ ಅಮಾಯಕರು, ಅನಕ್ಷರಸ್ಥರು ಅಂತನೂ ಅನ್ನೋಕ್ಕಾಗಲ್ಲ. ಯಾಕಂದ್ರೆ I D ಕಾರ್ಡನ್ನು ನೋಡಿ ಅದನ್ನ ಓದಿದ್ದಾರೆ ಅಂದ್ರೆ ಅವರು ಅನಕ್ಷರಸ್ಥರು ಆಗ್ತಾರಾ? ಹೇಗಾಗ್ತಾರೆ? ಬಂದೂಕನ್ನು ಉಪಯೋಗಿಸ್ತಾರೆ, ಅದು ಯಾವ ರೀತಿ ಕೆಲಸವನ್ನ ಮಾಡುತ್ತೆ ಅದರ ಬಗ್ಗೆ ಟ್ರೈನಿಂಗ್ ಅನ್ನ ತಗೊಂಡು ಬಂದಿದ್ದಾರೆ ಅಂದ್ರೆ ಅವರು ಅಮಾಯಕರು ಆಗ್ತಾರಾ? ಅದು ಹೇಗಾಗ್ತಾರೆ? ಹೀಗಾಗಿ ಅಲ್ಲಿ pakistan ವೇ ನಮ್ಮಪ್ಪ ಅಂದುಕೊಂಡು ಬಂದಿದ್ದ ಉಗ್ರರನ್ನ ಉಳಿಸೋಕೆ, Kashmir ದಲ್ಲಿ ಅವರನ್ನ ಬೆಂಬಲಿಸ್ತಾ ಇದ್ದವರನ್ನ ಬಚಾವ್ ಮಾಡೋಕೆ congress ಹತ್ರ ಏನೂ ಇಲ್ಲ. ಹಾಗಾಗಿ ಈಗ congress ಇದನ್ನ ರಾಜಕೀಯ ಪ್ರೇರಿತ, bjp ಇದನ್ನ ರಾಜಕೀಯಕ್ಕೆ ಬಳಸಿಕೊಳ್ತಾ ಇದೆ ಅಂತ ಅವರ ಬಚ್ಚಲು ಬಾಯಲ್ಲಿ ಮನಸ್ಸಲ್ಲಿ ಇರೋ ಕೊಳಕನ್ನ ಹೊರಗೆ ಹಾಕ್ತಾ ಇದ್ದಾರೆ. ಇಂತಹ ಕೆಲಸ congress ಇಂದ ಆಗ್ಬೇಕಿತ್ತು, ಆಗ್ತಾ ಇದೆ. ಇದೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಈ congress ನ ಯಾವನೂ ಕೂಡ ಈ ಹಿಂದೂಗಳ ಮಾರಣ ಹೋಮವನ್ನು ಖಂಡಿಸ್ತೀನಿ ಅಂತ ಇಲ್ಲಿಯವರೆಗೂ ಹೇಳಿಲ್ಲ. ಅದಕ್ಕೆ ಕಾರಣ congress ಅನ್ನು ಕಿತ್ತು ಹೋದ ಪಕ್ಷ ಯಾವತ್ತೂ ಹಿಂದೂಗಳ ಪರ ನಿಂತಿರಲಿಲ್ಲ. ಹಿಂದೂಗಳ ಬಗ್ಗೆ ಕಾಳಜಿ ಅನ್ನೋದು ಮೊದಲೇ ಇಲ್ಲ. ಇಲ್ಲ ಅಂದ್ರೆ ಮುಸಲ್ಮಾನರಿಗಾಗಿ ನಕಲಿ ಗಾಂಧಿಗಳು ದೇಶವನ್ನು ಹೊಡೆದು ಕೊಡ್ತಾ ಇದ್ರ?
ಇದೇ ದೊಡ್ಡದಾದ ಮಿಸ್ಟೇಕ್ ಇಂಥ ದಾಳಿಗಳು ಆಗೋಕೆ. ಅದೇನಾದರೂ ಆಗಿಲ್ಲ ಅಂದರೆ ಅಖಂಡ ಭಾರತವೇ ಇದ್ದಿದ್ರೆ ಅದೇಗೋ ಬಾಯ್ ಬಾಯ್ ಅಂದ್ಕೊಂಡು ಸಣ್ಣ ಪುಟ್ಟ ಜಗಳದಲ್ಲಿ ಮುಗಿತಾ ಇತ್ತು. ಅದನ್ನು ಮಾಡಿದ್ದಕ್ಕೆ ಹಿಂದೂಗಳ ಮೇಲೆ ಪಾಕಿಗಳಿಗೆ, pakistan ದ ಉಗ್ರರಿಗೆ, ಅವರಿಂದ ಮತಾಂಧತೆಯನ್ನು ತುಂಬಿಕೊಂಡಿರೋ Kashmir ದ ಬಂಡುಕೋರರು ಅಂತ ಹೇಳಿಕೊಳ್ಳೋ ಹಲಂಕೋರ್ಗಳಿಗೆ ಹಿಂದೂಗಳ ಮೇಲೆ ಅದೆಷ್ಟು ದ್ವೇಷ ಅಂದರೆ, ಅದೆಷ್ಟು ಅಸಹನೆ ಅಂದರೆ, ಬಂದೂಕನ್ನು ಹಿಡ್ಕೊಂಡು I D card ಕೇಳಿ, ಪ್ಯಾಂಟ್ ಬಿಚ್ಚಿ ಯಾವ ಧರ್ಮ ಅನ್ನೋದನ್ನು ನೋಡಿ ಆಮೇಲೆ ಶೂಟ್ ಮಾಡ್ತಾರೆ. ನನ್ನನ್ನು ಶೂಟ್ ಮಾಡಿ ಕೊಂದು ಬಿಡುವಂಥ ಹೆಂಗಸರು ಕೇಳಿದರೆ ಹೋಗಿ ಇದನ್ನು ಮೋದಿಗೆ ಹೇಳು ಅಂತಾರೆ. ಈಗ ಮೋದಿ ಅದಕ್ಕೆ ಏನು ಮಾಡಬೇಕೋ ಮಾಡ್ತಾ ಇದ್ದಾರೆ. ಗೆಳೆಯರೆ, ಈ congress ಲ್ಲಿ ಪಕ್ಷದ ವಕ್ತಾರ ಅಂತ ಆಯ್ಕೆಯನ್ನು ಮಾಡ್ತಾರೆ. ಅಲ್ಲಿ ಎಂಥವರನ್ನ ಮಾಡ್ತಾರೆ ಅಂದರೆ ಜಾಸ್ತಿ ಯಾರು ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾರೋ ಅಂಥವ್ರನ್ನ ಮಾಡ್ತಾರೆ. ಹಾಗಾಗಿ ನಾನು ಅಂದ್ಕೊಂಡಿದ್ದೆ ಚಿಕ್ಕಬಳ್ಳಾಪುರದ ಎಮ್ ಎಲ್ ಎ ತಲೆ ನಿಲ್ಲದ ಮನುಷ್ಯ ಪ್ರದೀಪ್ ಈಶ್ವರ್ ಅವರನ್ನ ಮಾಡ್ತಾರೆ ಅಂತ. ಆದರೆ ಏನು ಮಾಡೋದು, ಅವ್ರಿಗಿಂತ ಜಾಸ್ತಿ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ lakshaman ಅನ್ನೋ ಅದೇ ರೀ ಮೊನ್ನೆ ಮೊನ್ನೆ ಮೈಸೂರಲ್ಲಿ ಎಂ ಪಿ ಚುನಾವಣೆಗೆ ನಿಂತಿದ್ರಲ್ಲ, ಸೋತ್ರಲ್ಲ ಅವರು, ಈಗ ವಕ್ತಾರರು. ಜೊತೆಗೆ ಈಗ ಮುಂದೆ ಬಂದಿದ್ದಾರೆ. ಅದು ಯಾಕೆ ಅಂದರೆ ಅದೇ ರೀ ಸರ್ಜಿಕಲ್ ಸ್ಟ್ರೈಕ್ ಆಯ್ತಲ್ಲ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಆ ಸಮಯದಲ್ಲಿ ಮೋದಿ ಭಯೋತ್ಪಾದಕರಿಗೆ ಉತ್ತರವನ್ನು ಕೊಟ್ಟಿದ್ರಲ್ಲ, ಅದನ್ನು ಈಗ ಅನುಮಾನವನ್ನು ಪಡ್ತಾ ಇದ್ದಾರೆ. ಯಾವುದೋ ನಾಲ್ಕು ಮರಕ್ಕೆ ಗುಂಡನ್ನು ಹೊಡೆದ್ರು, ಅದನ್ನು ತೋರಿಸಿ ಸರ್ಜಿಕಲ್ ಸ್ಟ್ರೈಕ್ ಅಂದ್ರು ಅಂತ ಹೇಳ್ತಾ ಇದ್ದಾರೆ. ಇಷ್ಟು ವರ್ಷ ಇವರು ಬದುಕಿದ್ರಾ ಇಲ್ಲ ಅಂದರೆ ಹೋಗಿದ್ದವರು ಈಗ ಮತ್ತೆ ಎದ್ದು ಬಂದ್ರ ಅಂತ ಗೊತ್ತಾಗ್ತಾ ಇಲ್ಲ. ಇವರು ಭಾರತದಲ್ಲಿರೋ congress ನ ವಕ್ತಾರನ ಇಲ್ಲ pakistan ದಲ್ಲಿರೋ ಯಾವುದಾದ್ರೂ ಪಕ್ಷದ ವಕ್ತಾರನ ಗೊತ್ತಿಲ್ಲ. ಯಾಕೆ ಇಂತಹ ಅನುಮಾನ ಬರ್ತಾ ಇದೆ ಅಂದರೆ, ಇದೇ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ pakistan ದ ಅಸೆಂಬ್ಲಿಯಲ್ಲಿ ದೊಡ್ಡ ಗಲಾಟೆ ಆಗಿತ್ತು. ಭಾರತ ನಮ್ಮ ದೇಶದ ಒಳಗೆ ಬಂದು ನುಗ್ಗಿ ಹೊಡೆದು ಹೋಗಿದೆ, pakistan ಏನು ಕಿತ್ಕೊಳ್ಳೋಕೆ ಆಗಿಲ್ಲ ಅಂತ ಅಲ್ಲಿನ ವಿಪಕ್ಷಗಳು ಅಲ್ಲಿರೋ ಆಡಳಿತ ಪಕ್ಷವನ್ನಾಗ ತರಾಟೆಗೆ ತಗೊಂಡು ಮುಖಕ್ಕೆ ಉಗಿತಿದ್ವು. ಇದು ಫುಲ್ ವೈರಲ್ ಆಗಿತ್ತು. pakistan ವೇ ಒಪ್ಪಿಕೊಂಡಿರೋ ಸರ್ಜಿಕಲ್ ಸ್ಟ್ರೈಕ್ ಮೈಸೂರಲ್ಲಿರೋ lakshaman ಗೆ ನಂಬೋಕೆ ಆಗ್ತಾ ಇಲ್ಲ. ಇಂತಹ ಪ್ರತಿಭೆಗಳನ್ನು congress ಹುಡುಕಿ ಹೆಕ್ಕಿ ತೆಗೆದು ಪಕ್ಷಕ್ಕೆ ಸೇರಿಸಿಕೊಂಡು ಮಾನವೇ ಇಲ್ಲದ ಸ್ಥಾನವನ್ನು ಕೊಡುತ್ತೆ ಅಂದರೆ congress ಪಕ್ಷಕ್ಕೆ ಎಲ್ಲರೂ ಚಪ್ಪಲಿಯನ್ನು ಥೋ ಚಪ್ಪಾಳೆಯನ್ನು ಹೊಡಿರಿ. ಇನ್ನು ಕಲಬುರಗಿಯಲ್ಲಿ ಮೊನ್ನೆ ಭಯೋತ್ಪಾದಕರ ವಿರುದ್ಧ ಪ್ರತಿಭಟನೆ ಆಯಿತು. pakistan ದ ಬಾವುಟಗಳನ್ನು ರಸ್ತೆಯ ಮೇಲೆ ಅಂಟಿಸಿದ್ರು, ಅದನ್ನು ಜನರು ತುಳ್ಕೊಂಡು ಓಡಾಡಲಿ ಅಂತ. ಒಂದು ರಾಷ್ಟ್ರದ ಧ್ವಜವನ್ನು ಅವಮಾನ ಮಾಡೋದು ತಪ್ಪು, ಆ ರಾಷ್ಟ್ರ ಸರಿಯಾದ ರೀತಿಯಲ್ಲಿ ಇದ್ದರೆ. ಆದರೆ ಇಲ್ಲಿ pakistan ಸರಿ ಇದೆ ಅಂತ ಯಾವನೂ ಹೇಳಲ್ಲ, ಯಾವುದೇ ದೇಶಗಳು ಇಡೀ ವಿಶ್ವದಲ್ಲಿ ಒಪ್ಪಿಕೊಳ್ಳೋದು ಇಲ್ಲ. ಇಂತಹ ತುಳಿಯೋಕ್ಕೂ ಯೋಗ್ಯವಲ್ಲದ ಧ್ವಜವನ್ನು ಅಲ್ಲಿನ ಮುಸ್ಲಿಂ ಮಹಿಳೆಯರು ನೋಡಿ ಅಯ್ಯೋ ನಮ್ದುಗೆ ಧ್ವಜ ಹಿಂಗೆ ಮಾಡ್ತಾ ಇದ್ದಾರಲ್ಲ ಅಂತ ಭಾವುಕರಾಗಿ ಅದೇನೋ ಅವರ ಮನೆಯವರ ಮೇಲೆ ಅನ್ಯಾಯ ಆದವರ ರೀತಿ ಆ ಧ್ವಜಗಳನ್ನು ರಸ್ತೆಯಿಂದ ತೆಗೆದು ಹುಷಾರಾಗಿ ಅವರ ಬ್ಯಾಗಲ್ಲಿ ಇಟ್ಕೊಂಡು ಮನೆಗೆ ಹೋದರು. ಇದು ಕಲಬುರಗಿಯಲ್ಲಿರೋ pakistan ಪ್ರೇಮಿಗಳ ಕತೆ. ಇದರ ಬಗ್ಗೆ ಮಾತಾಡ್ತಾರಾ ಹಿರಿ ಖರ್ಗೆ ಮಗ ಮರಿ ಖರ್ಗೆ ಗೊತ್ತಿಲ್ಲ. ಎಲ್ಲೆಲ್ಲೋ ಸೀಕ್ರೆಟ್ ಏಜೆಂಟ್ ಆಗಿ ಹೋಗಿ ಏನೋ ಮಾಡಿದ್ದೇನೆ ಅಂತ ಮಾತಾಡೋ ಇವರು ಇದರ ಬಗ್ಗೆ ಮಾತಾಡೋದೇ ಇಲ್ಲ. ಇನ್ನು ಇದೇ priyank kharge amit shah ಅವರನ್ನು ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ರು. ಎಲ್ಲಿದೆ ನಿಮ್ಮ ಗುಪ್ತಚರ ಇಲಾಖೆ, ಎಲ್ಲಿದೆ ನಿಮ್ಮ ಭದ್ರತೆ, ಎಲ್ಲಿದ್ದಾರೆ ಅಜಿತ್ ದೋವಲ್ ಅಂತ.
ಮೊದಲು ಇದನ್ನು ಗುಪ್ತಚರ ಇಲಾಖೆ ವೈಫಲ್ಯ ಅನ್ನೋದೇ ಸರಿನಾ? ನನಗಂತೂ ಗೊತ್ತಿಲ್ಲ. ಯಾಕಂದರೆ ಆ ಉಗ್ರರು pakistan ದಿಂದಲೋ ಇಲ್ಲ ಅಂದರೆ ಬಾಂಗ್ಲಾದಿಂದಲೋ ಬಂದಿದ್ರೆ ಅದು ಗುಪ್ತಚರ ಇಲಾಖೆಯ ವೈಫಲ್ಯ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಭಾರತವನ್ನು ದ್ವೇಷ ಮಾಡೋರು ಭಾರತದ ಒಳಗೆ ಅನ್ನವನ್ನು ತಿಂದು ಇಲ್ಲೇ ದಾಳಿಯನ್ನು ಮಾಡಿದರೆ ಅದನ್ನು ಗುಪ್ತಚರ ಇಲಾಖೆಯ ವೈಫಲ್ಯ ಅಂತ ಹೇಗ್ರಿ ಹೇಳೋಕ್ಕಾಗತ್ತೆ? ಇಲ್ಲಿ ಬಂದು ಗುಂಡನ್ನು ಹಾರಿಸಿದವರು Kashmir ದ ಮುಸಲ್ಮಾನರು. ಇದಕ್ಕೆ ಪ್ರಶ್ನೆಯನ್ನ Kashmir ದ ಮುಖ್ಯಮಂತ್ರಿ omar abdullah ಅವರನ್ನ ಕೇಳಬೇಕಿತ್ತು. ಆದರೆ ಕೇಳಲ್ಲ. ಯಾಕಂದರೆ ಅವರು ಇವರದ್ದೇ ಇಂಡಿ ಕೂಟದ ಮಂಡಿಯಲ್ಲಿರೋರು. ಅದಕ್ಕೆ ಹಾಳಾಗಿ ಹೋಗಲಿ, ಅವರನ್ನು ಕೇಳೋದು ಬೇಡ. ಸರಿ, siddaramaiah ಅವರು ಮುಂದಿನ ಜನ್ಮದಲ್ಲಿ ಹುಟ್ಟೋ ಧರ್ಮದವರಿಗೆ, ಡಿ ಕೆ ಶಿವಕುಮಾರ್ ಅವರ ಬ್ರದರ್ಸ್ಗೆ ಬುದ್ಧಿಯನ್ನಾದರೂ ಹೇಳಬೇಕಲ್ವಾ? ಅನ್ನ ತಿನ್ನೋ ಮಕ್ಕಳ, ಭಾರತದಲ್ಲೇ ಇದ್ದು ಹೇಸಿಗೆಯನ್ನು ತಿನ್ನೋ ಕೆಲಸವನ್ನು ಯಾಕ್ರೋ ಮಾಡ್ತೀರಾ, ಅದನ್ನು ಮಾಡಬೇಡಿ ಅಂತ ಅದನ್ನು ಹೇಳಲ್ಲ. ಇನ್ನು ಜೇಮ್ಸ್ ಬಾಂಡ್ ಅಜಿತ್ ದೋವಲ್ ಎಲ್ಲಿ ಅಂತ ಕೇಳ್ತಾರೆ. ಅವರು ಎಲ್ಲಿರ್ತಾರೆ ಅಂತ ಹೇಳ್ಕೊಂಡು ಓಡಾಡೋಕ್ಕೆ ಅವರೇನು ರಾಹುಲ್ ಗಾಂಧಿನ? ಅವರು ಗುಪ್ತಚರ ಇಲಾಖೆಯಲ್ಲಿರೋ ಅಜಿತ್ ದೋವಲ್. ಅವರ ಹೆಜ್ಜೆಯನ್ನು ಕಂಡು ಹಿಡಿಯೋಕೆ ಮರಿ ಖರ್ಗೆ ಅವರ ಡ್ಯಾಡಿ ಆಣೆ ಆಗಲ್ಲ. ಯಾಕಂದರೆ ಅವರು ಏಳು ವರ್ಷ pakistan ದಲ್ಲಿದ್ದಾಗಲೇ ಅವರಿಗೆ ಗೊತ್ತಾಗಲಿಲ್ಲ ಇವರು ಭಾರತದ ಗುಪ್ತಚರ ಇಲಾಖೆಯವರು ಅಂತ. ಇನ್ನು ಇಲ್ಲಿರೋ karntaka ದ ಒಳಗೆ ಎಲ್ಲೋ ಮೂಲೆಯಲ್ಲಿರೋ ಮರಿ ಖರ್ಗೆಗೆ ಗೊತ್ತಾಗತ್ತಾ? ಅವರು ಮಾಡೋ ಕೆಲಸ ಅವರ ತಂಡವನ್ನು ಬಿಟ್ಟು ಯಾರಿಗೂ ಗೊತ್ತಿರಲ್ಲ. ಒಟ್ಟಿನಲ್ಲಿ congress ಪಕ್ಷ ಇದೆಯಲ್ಲ, ಇದು ಹಿಂದೂ ಮುಸ್ಲಿಮರ ಗಲಭೆ ಅನ್ನೋ ರೀತಿ ಬಿಂಬಿಸೋಕೆ ಹೋಗ್ತಾ ಇದೆ. ಮೊದಲು ದೇಶ, ದೇಶದ ಭದ್ರತೆ ಅನ್ನೋದನ್ನು ತಲೆಯಲ್ಲಿ ಇಟ್ಕೋಬೇಕು. ಯಾಕಂದರೆ ನಾವೆಲ್ಲ ಇರೋದು ಅದೇ ಭಾರತ ದೇಶದ ಒಳಗೆ ಅನ್ನೋದನ್ನು ಮರಿ ಖರ್ಗೆ ಆಗಲಿ, ಅವರಪ್ಪ ಹಿರಿ ಖರ್ಗೆ ಆಗಲಿ, ಭಾರತದಲ್ಲಿರೋ ಯಾವನೇ ಆದರೂ ಮರಿಬಾರ್ದು. ಇದು ಎಲ್ಲರಿಗೂ ನೆನಪಿದ್ರೆ ಒಳ್ಳೆಯದು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.